ನಮಸ್ತೆ ಹೃದಯಗಳೇ, ನಾನು ನಿಮ್ಮ Ravikumar T Kannadiga T G R C in Kannada channel ಸ್ವಾಗತ. ಇವತ್ತಿನ ಭಾನುವಾರದ ಸ್ಪೆಷಲ್ ಬಂದು ಮೀನ್ ತಗೊಂಡ ಒಳ್ಳೆ ಕಬಾಬ್ ಮಾಡೋಣ ಅಂತ. ಸೊ ಕಬಾಬ್ ಮಾಡ್ತೀನಣ್ಣ. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ ಏನಾದ್ರು subscribe ಆಗಿಲ್ಲ subscribe ಆಗಿ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವ್ರು ಕ್ಲೀನ್ ಮಾಡಿದ್ದು ನನಗಂತೂ ಸರ್ಟಿಫಿಕೇಶನ್ ಆಗಲಿಲ್ಲ. ಸೊ ಇವ್ರು ಕ್ಲೀನ್ ಮಾಡ್ಕೊಟ್ಟಾದ್ಮೇಲೆ ತೀರಾ ಮನೆಗೆ ತಗೊಂಡೋಗಿ ಸೊ ನಾನು ಒಂದ್ಸಲ ಕ್ಲೀನ್ ಮಾಡಬೇಕು. ನೋಡಿ ಇದನ್ನ ಹೆಂಗೆ ಅಂದ್ರೆ, ಸೊ ಈ ನೀರು ನಾನು ಬಂದು ಎರಡು ಸಲ ಉಪ್ಪಿನ ನೀರು ಮಾಡ್ಕೊಂಡು ಕ್ಲೀನ್ ಮಾಡಿದ್ದೀನಿ. ಸೊ ಒಳಗಡೆ ಒಂದೇ ಒಂದಿಷ್ಟು ಕೂಡ ಕಸ ಇರಬಾರ್ದು, ಆ ಥರ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಸೊ ಆ ಕಸ ಇದ್ರೆ ನಿಮ್ಮದು ಮೀನು ಸ್ಮೆಲ್ ಬರುತ್ತೆ, ಆ ಸ್ಮೆಲ್ ಇದ್ರೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ಸೊ ನಾನು ನೋಡಿ, ನಾನು ಫುಲ್ ವೈಟ್ ಆಗಿ ಬರೋವರೆಗೂ ಕ್ಲೀನ್ ಮಾಡಿದ್ದೀನಿ, ಒಳಗಡೆ ಕಸ ಬಿಟ್ಟೇ ಇಲ್ಲ, ನಾನು ಒಂದಿಷ್ಟು ಬಿಟ್ಟಿಲ್ಲ. ಸೊ ನೀವು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡು ನೆಕ್ಸ್ಟು ಇದನ್ನ ಹೆಂಗಪ್ಪ, ನೀರು ಪೂರ್ತಿ ಡ್ರೈ ಆಗಬೇಕು. ನೀವೊಂದು ತೂತು ಬಾಣಲಿ ಅಂತ ಬರುತ್ತಲ್ಲ, ಅದಕ್ಕೆಲ್ಲ ಹಾಕ್ಬಿಟ್ಟು ಡ್ರೈ ಮಾಡಿ. ಮಸಾಲೆ ಏನೇನು ಬೇಕು ಅಂತ ನೋಡ್ಕೊಂಬಿಡೋಣ ಬನ್ನಿ. ಸೊ ಮಸಾಲೆ ನೋಡಿ, ನಾನು ಯೂಸ್ ಮಾಡ್ತಿರೋದು ತೇಜು ಮಸಾಲ ಫಿಶ್ ಮಸಾಲ ಅಂತ ಹೇಳಿ. ಸೊ ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಪೆಪ್ಪರು, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಾನು ಅದೇ ಮಸಾಲೆ ಯೂಸ್ ಮಾಡ್ತಿರೋದು. ಸ್ವಲ್ಪ ಎಣ್ಣೆ ಬೇಕು. ಸೊ ಬನ್ನಿ ಒಂದು ನಾಲ್ಕು ಮೊಟ್ಟೆ ಹೊಡ್ಕೊಂಬಿಟ್ಟು ಹಂಗೆ ಬಾಣ್ಲಿಗೆ ಬಿಟ್ಕೊಂಬಿಟ್ರೆ, ಸೊ ಇದನ್ನೆಲ್ಲ ನೀಟಾಗಿ ಬಾಣ್ಲಿಗೆ ಹಾಕೊಂಬಿಟ್ಟು, ಸೊ ಇನ್ನೊಂದೇನಪ್ಪ ಅಂದ್ರೆ ನಾಲ್ಕು ಮೊಟ್ಟೆ ಏನಕ್ಕೆ ಯೂಸ್ ಮಾಡ್ತಿದ್ದೀನಿ ಅಂದ್ರೆ, ನಾಲ್ಕು ಮೊಟ್ಟೆ ಸೊ ಅದು ತುಂಬ ಕೋಟಿಂಗ್ ಚೆನ್ನಾಗಿ ಬರುತ್ತೆ, ಮೇಲ್ಗಡೆ ಲೇಯರು ರುಚಿ ಬರುತ್ತೆ, ಆಮೇಲೆ ಸ್ಮೆಲ್ ಅವಾಯ್ಡ್ ಆಗುತ್ತೆ ಮೊಟ್ಟೆ ಜಾಸ್ತಿ ಹಾಕೋದ್ರಿಂದ. ಸೊ ಬನ್ನಿ ಎಲ್ಲ ಇದ್ರೊಳಗೆ ಹಾಕೊಂಬಿಡೋಣ ಇಷ್ಟು ಐಟಮ್ನ. ಸೊ ಇದ್ರ ಜೊತೆಗೆ ಇನ್ನೊಂದು ಮೂರು ಐಟಮ್ ಹಾಕಿದ್ದೀನಿ. ಸೊ ಅದು ನಿಮಗೆ ಹೇಳ್ಬೇಕು, ಲಾಸ್ಟಲ್ಲಿ ಹೇಳೋಣ ಅಂತ ನಾನು. ಸೊ ಹೇಳ್ತೀನಿ ಬನ್ನಿ, ಇಲ್ಲಿ ಸ್ವಲ್ಪ ಮುಂದೆನೇ ಹೇಳ್ತೀನಿ, ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ಸೊ ಅದು ಹಾಕೋದ್ರಿಂದ ತುಂಬ ಕೋಟಿಂಗ್ ಬರುತ್ತೆ. ಇದನ್ನು ನೀಟಾಗೆಲ್ಲ ಸ್ಮ್ಯಾಶ್ ಮಾಡ್ಕೊಬೇಕು. ಸೊ ನೀಟಾಗೆಲ್ಲ ಸ್ಮ್ಯಾಶ್ ಮಾಡ್ಕೊಂಬಿಡಿ. ಸ್ಮ್ಯಾಶ್ ಮಾಡಿಕೊಂಡ್ರೆ ಈ ಥರ ಎಲ್ಲ ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಂಬಿಡಿ. ನೀಟಾಗಿ ಎಲ್ಲ ಹೆಂಗೆ ಬರಬೇಕು ಅಂದರೆ ಅದು ಗಂಟಿರಬಾರ್ದು. ಮೇನ್ ಏನಪ್ಪ ಅಂದ್ರೆ ನೈಸ್ ಆಗಬೇಕು, ಹೋಗುತ್ತೆ. ನೀವು ಸ್ಮ್ಯಾಶ್ ಮಾಡ್ತಾ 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 ನೋಡಿ ಹಾಗೆ. ಆಮೇಲೆ ಇದು ಮೊಟ್ಟೆ ಪವರ್ ಹಂಗಿರುತ್ತೆ. ನೀವು ಮೊಟ್ಟೆ ಒಳಗೆ ಹಾಕ್ಬಿಟ್ಟು ಫುಲ್ ಈ ಥರ ಸ್ಮ್ಯಾಶ್ ಮಾಡಿಬಿಟ್ರೆ ಎಂಥ ಗಂಟಿದ್ರೂ ಕರ್ಗೋಗ್ಬಿಡುತ್ತೆ. ಸೊ ಈ ಥರ ಎಲ್ಲ ನೀಟಾಗಿ ಇದು ಮಾಡ್ಕೊಳ್ಳಿ. ಸೊ ಈ ಥರ ಪೂರ್ತಿ ಆಡಿಸ್ತಿದ್ರೆ ಪೂರ್ತಿ ಇದಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ. ಸೊ ಎಣ್ಣೆ ಹಾಕೋದ್ರಿಂದ ಕೋಟಿಂಗು ಇದೆಲ್ಲ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಇದೇನಕ್ಕೆ ಇಷ್ಟೊಂದು ಎಣ್ಣೆ ಹಾಕೊಂಡೆ ಅಂದ್ರೆ, ನೆಕ್ಸ್ಟ್ ಒಂದು ಮೂರು ಐಟಮ್ ಹಾಕ್ತಾ ಇದ್ದೀನಲ್ಲ, ಆ ಐಟಮ್ನ ಲಾಸ್ಟಲ್ಲಿ ತೋರಿಸ್ತೀನಿ ಏನು ಅಂತ. ಸೊ ಅದಕ್ಕೆ ನಾನು ಸ್ವಲ್ಪ ಎಲ್ಲ ಎಣ್ಣೆ ಜಾಸ್ತಿ ಮಾಡ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಅದನ್ನು ಸ್ವಲ್ಪ ಮೀನು ರೆಡಿ ಇದೆ, ಮೀನು ಅದ್ರೊಳಗೆ ಹಾಕೊಂಬಿಟ್ಟು ಲೈಟಾಗಿ ಇದು ಮಾಡ್ಬಿಡೋಣ. ಸೊ ಲಾಸ್ಟಲ್ಲಿ ಹೇಳೋಣ ಅಂದ್ಕೊಂಡೆ, ಬೇಡ, ನಾನು ಇದ್ರ ಜೊತೆಗೆ ಏನು ಹಾಕ್ತಾ ಇದ್ದೀನಿ ಅಂತ ಹೇಳ್ಬಿಡ್ತೀನಿ. ಸೊ ಮೀನು ರೆಡಿ ಇರಬೇಕು ಅಂದರೆ ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕೊಳ್ಳಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಎರಡು ಸ್ಪೂನು, ಅರ್ಧ ಸ್ಪೂನು. ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಮೈದಾ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸೊ ಇದು ನೋಡಿ ಈ ಥರ ಕೋಟಿಂಗ್ ಬರುತ್ತೆ. ಸೊ ಬನ್ನಿ ಒಲೆ ಹಚ್ಕೊಂಡು ರೆಡಿ ಇದೆ. ಸೊ ಎಣ್ಣೆ ಬಿಟ್ಕೊಂಬಿಡೋಣ.
ಸೊ ನಾನು ಮಾಡ್ತಿರೋದು ನಿಜವಾಗ್ಲೂ ಒಲೆನೇ, ಎಣ್ಣೆ ಬಿಟ್ಕೊಂಬಿಟ್ಟು ಹಂಗೆ. ಸೊ ಇದೇನಕ್ಕಪ್ಪ ಅಂದರೆ ಎಣ್ಣೆ ಕಾಯ್ತಿದ್ದಂಗೆ ಇಮ್ಮಿಡಿಯೇಟ್ಲಿ ನೀವು ಒಂದು ಸ್ವಲ್ಪ ಕರಿಬೇವು ಹಾಕೊಂಡ್ಬಿಟ್ರೆ ಆ ಕರಿಬೇವು ಸ್ಮೆಲ್ಲೆಲ್ಲ ಬಿಟ್ಬಿಡುತ್ತೆ ಎಣ್ಣೆ ಒಳಗೆ. ಸೊ ಅವಾಗ ಸ್ವಲ್ಪ ಅವಾಯ್ಡ್ ಆಗುತ್ತೆ ನಿಮಗೆ ಸ್ಮೆಲ್ ಇನ್ನೂ ಸ್ವಲ್ಪ. ಸೊ ಮೀನು ಕೆಲವ್ರಿಗೆ ಆಗಲ್ಲ. ಸೊ ಈ ಥರ ಎಣ್ಣೆ ಒಳಗೆ ಬಿಟ್ಬಿಡೋಣ, ಒಂದು ಆಲೆ ಬಿಟ್ಟಿದ್ದೆ, ಆಹಾ ಗಮ್ಮಂತ ಇದೆ. ಸೊ ರೆಡಿ ಇದೆ ಆಲ್ರೆಡಿ ಮೀನು ನಮ್ಮದು ತಿನ್ನೋಕ್ಕೆ. ಸೊ ಎತ್ಕೊಳ್ಳೋಣ. ಸೊ ಕೋಟಿಂಗ್ ಮಾತ್ರ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಸೊ ಮೇನ್ ಏನು ಗೊತ್ತಾ, ಒಳಗಡೆ ಸೈಡು ಕೋಟಿಂಗ್ ಬರಬೇಕು, ಔಟ್ ಸೈಡ್ ಕೋಟಿಂಗ್ ಬರಬೇಕು. ಅವಾಗಲೇ ಫಿಶ್ನ ತಿನ್ನೋಕ್ಕಾಗೋದು, ಅದು ನೀಟಾಗಿ ಬೆಂದಿರುತ್ತೆ ಅವಾಗ. ಸೊ ನನಗಂತೂ ಚೆನ್ನಾಗಿದೆ. ಸೊ ನಾನು ಆಲ್ರೆಡಿ ಒಂದು ಎರಡು ಸಲ ಮಾಡ್ಕೊಂಡು ಈ ಥರ ತಿಂದಿದ್ದೀನಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಸಿ, ನೀವು ನೋಡಿದ್ರಲ್ಲ ಪ್ರೋಸೆಸ್ಸೇ ಕಮ್ಮಿ ಇದು. ಕೆಲವರೆಲ್ಲ ಹಂಗೆ ಹಿಂಗೆ ಅಂತ ಏನೋ ಇರುತ್ತೆ, ಏನೂ ಇಲ್ಲ ಇದರೊಳಗೆ. ನೋಡ್ತಾರೆ ಈ ಥರ ಇರುತ್ತೆ. ಸೊ ಬನ್ನಿ, ಇಷ್ಟು ಎಲ್ಲ ಬೆಂದ ಮೇಲೆ ಎಲ್ಲ ರೆಡಿ ಆಯಿತು. ಒಳಗಡೆ ತಗೊಂಡೋಗಿ ಬಾರ್ಸಾಗಿ ರೆಡಿ ಮಾಡ್ಕೊಂಬಿಡೋಣ. ಸೊ ನೋಡಿ ಈ ಥರ ಬರುತ್ತೆ ಕೋಟಿಂಗು, ಸಕ್ಕತ್ತ ಬರುತ್ತೆ ಕೋಟಿಂಗ್. ನೀವು ನಾನು ಹೇಳದ್ನಲ್ಲ ಆ ಮೂರು ಐಟಮ್ನ ಸ್ವಲ್ಪ ಒಂದು ಅರ್ಧ ಸ್ಪೂನು ಒಂದೊಂದು ಸ್ಪೂನ್ ನೀವು ಏನು ಕ್ವಾಂಟಿಟಿ ತೊಗೋತಾರೋ, ನಾನು ಎರಡು ಕೆ ಜಿ ಈಗ ನಾನು ಇಷ್ಟು ಹಾಕಿದ್ದೀನಿ, ಎರಡು ಕೆ ಜಿ ಮೀನಿಗೆ ಯೂಸ್ ಮಾಡಿದ್ದೀನಿ. ಸೊ ನೀವು ಒಂದು ಸ್ವಲ್ಪ ನೋಡಿ, ಕಮ್ಮಿ ಯೂಸ್ ಮಾಡೋಂಗಿದ್ರೆ ಕಮ್ಮಿ ಯೂಸ್ ಮಾಡಿ. ನಾನು ಮಸಾಲೆ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ, ಏನಕ್ಕೆ ಲಾಸ್ಟಲ್ಲಿ ಒಂದು ನಿಮಗೆ ಒಂದು ಆಲೂಗೆಡ್ಡೆ ರೆಸಿಪಿ ತೋರಿಸ್ತೀನಿ, ಅದು ಯಾವ ಥರ ಇದೇ ಮಸಾಲೆನೇ ಮಿಕ್ಕಿದ ಮಸಾಲೆ ಏನು ಮಾಡಬೇಕು ಅಂತ. ಸೊ ನೋಡಿ ಈ ಥರ ಸಕ್ಕತ್ತಾಗಿ ಬಂದಿದೆ. ಸೊ ಕೋಟಿಂಗ್ ಎಲ್ಲ ಒಳಗಡೆ ಸೈಡ್ ಹೆಂಗಿದೆ ನೋಡಿ, ಕೋಟಿಂಗ್ ಮೇನು ಇನ್ಸೈಡು ಕುತ್ಕೊಬೇಕು, ಅವಾಗಲೇ ಟೇಸ್ಟ್ ಬರೋದು ನಿಮಗೆ. ನೋಡಿ ಸೊ ನೀಟಾಗಿ ಒಳ್ಳೆ ಬೋಂಡ ಬೋಂಡ ಇದ್ದಂಗಿದೆ, ಬೋಂಡ ಲೇಯರ್ ಇದ್ದಂಗಿದೆ. ಸೊ ಇದಾದಮೇಲೆ ಒಂದು ರೌಂಡು ಬಾರ್ಸೋಕ್ಕೆ ಒಳಗಡೆ ಯಾವ ಥರ ಇದೆ ಓಪನ್ ಮಾಡಿ ತೋರಿಸ್ತೀನಿ ಮನೆ. ಆಹಾ, ಬಾಯಲ್ಲಿ ನೀರು ಬರ್ತಾ ಐತೆ. ಸೊ ನೋಡಿ ಈ ಥರ ಫುಲ್ಲು ಸ್ಮೂತ್ ಇರುತ್ತೆ, ಒಳಗಡೆ ನೀರಂಶ ಇರಬಾರ್ದು. ಮೇನ್ ಮೀನಲ್ಲಿ ನೀರಂಶ ಇತ್ತು ಅಂದರೆ ತಿನ್ನೋಕ್ಕಾಗಲ್ಲ. ನೋಡಿ ಫುಲ್ಲು ಸಕ್ಕತ್ತಾಗಿ ಬಂದಿದೆ. ಇದನ್ನು ತಿಂದ ಮೇಲೆ ನೋಡಿ ಈ ಥರ ಮುಳ್ಳೇ ಇರಲ್ಲ ಗುರು. ಮೇಲ್ಗಡೆ ಒಂದು ರೆಕ್ಕೆ ಮುಳ್ಳು ಬರುತ್ತೆ, ಅದನ್ನು ತೆಗೆಸ್ಕೊಂಬಿಟ್ರೆ ನೀಟಾಗಿ ನೀವು ಮುಳ್ಳೇ ಇರಲ್ಲ. ಸೊ ಸಿಂಗಲ್ ಲೇಯರ್ ಮುಳ್ಳಿರುತ್ತೆ, ತುಂಬ ಈಸಿ ಇದನ್ನು ತಿನ್ನೋಕ್ಕೆ. ಸೊ ನೆಕ್ಸ್ಟ್ ಹೇಳದ್ನಲ್ಲ, ಈ ಮಸಾಲೆ ಮಿಕ್ಕಿತ್ತಲ್ಲ ಆಲೂಗೆಡ್ಡೆ ಹಂಗೆ ಎಲ್ಲ ನೀಟಾಗಿ ಎರೆದ್ಬಿಟ್ಟು ಎರ್ಕೊಂಬಿಟ್ಟು ಅದ್ರ ಒಳಗೆ ಇದನ್ನು ಆಲೂಗೆಡ್ಡೆ ಹಾಕೊಂಬಿಟ್ಟು ಕಬಾಬ್ ಮಾಡೋಣ ಅಂತ. ಆಲೂ ಕಬಾಬ್, ಆಲೂಗೆಡ್ಡೆ ಕಬಾಬು. ಸೊ ಇದು ಸಖತ್ ಟೇಸ್ಟ್ ಬರುತ್ತೆ, ಇದೇನು ಸುಮ್ಮನೆ ಅಲ್ಲ, ನಾವಂತೂ ತಿಂದಿದ್ದೀನಿ. ಸೊ ನೋಡಿ ಈ ಥರ ಎಣ್ಣೆಗೆ ಹಾಕೊಳ್ಳಿ, ಅದನ್ನು ಕಲಿಸ್ಕೊಂಡು ಅದೇ ಎಣ್ಣೆಲೆ ಸೇಮ್ ಅದು ಹಳೆ ಇತ್ತು ಅದು ಮಸಾಲೆ, ಅದಕ್ಕೆ ಹಾಕೊಂಡು ಆಲೂಗೆಡ್ಡೆ ಉತ್ತಿಸೋದು ನಿಮಗೆ ಎಷ್ಟೆಷ್ಟು ದಪ್ಪ ಬೇಕೋ ನೋಡಿಕೊಂಡು. ಸೊ ಅದನ್ನು ಹಾಕ್ಬಿಟ್ಟಿದ್ದಾರೆ ಕರೆದ್ಬಿಟ್ಟು. ಸೊ ರೆಡಿ ಇದೆ ನೋಡಿ, ಈ ಥರ ಬರುತ್ತೆ. ನೀವು ಮಾಡಿದ್ರೆ ತಿಂದು ನೋಡಿ, ನಿಮಗೆ ಫಿಶ್ಗಿಂತ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು, ಫಿಶ್ಗಿಂತ ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ನೋಡಿ, ಈ ಥರ ಟೇಸ್ಟ್ ಬರುತ್ತೆ. ಸೊ ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ರೆ ಧನ್ಯವಾದ. ಸೊ ಏನಾರು ಡೌಟ್ ಇದ್ದರೆ ಕಮೆಂಟ್ ಹಾಕಿ, ನಿಜವಾಗ್ಲೂ ಹೇಳ್ಕೊಡ್ತೀನಿ. ಸೊ ಅಥವಾ ಏನಾದ್ರು ನಿಮ್ಮಿಂದ ಕಲಿಯೋದಿದ್ರೆ ಹೇಳಿ, ನಾವು ಕಲ್ತ್ಕೋತೀವಿ. ಟೇಸ್ಟ್ ಮಾತ್ರ ನಿಜವಾಗ್ಲೂ ಕಾಂಪ್ರಮೈಸ್ ಇಲ್ಲ, ಸಕ್ಕತ್ತಾಗಿತ್ತು. ಸೊ ಅದು ಮೇನ್ ಬಂದು ಮಸಾಲೆ ಪವಾಡ ಇರುತ್ತೆ ಆ ಥರ. ಸೊ ಅವ್ರ ಮಸಾಲೆ ಯೂಸ್ಗಳು ಯೂಸ್ ಮಾಡಿದ್ರೆ ಹಂಗಿರುತ್ತೆ. ಸೊ ಚೆನ್ನಾಗಿದೆ. ಏನು ಪ್ರಮೋಟ್ ವಿಡಿಯೋ ಅಲ್ಲ, ನಾನು ನಿಜವಾಗ್ಲೂ ಅದು ಟೇಸ್ಟ್ ಅಡಿಟ್ ಆಗಿರೋದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ರೆ ಧನ್ಯವಾದ. ಹಂಗೆ ಒಂದು ಲೈಕ್ ಕೊಟ್ಟೋಗಿ, ಚಾನಲ್ನ subscribe ಮಾಡ್ತಿಲ್ಲ ಜನ, ನಿಜವಾಗ್ಲೂ subscribe ಮಾಡಿ. Thank you.